Guys, ನಮಗೆ ದೊಡ್ಡ ಮಾರುಕಟ್ಟೆ ಅಂದ್ರೆ ಇದೆ ಪರಂಗಿಪೇಟೆ. ಪರಂಗಿಪೇಟೆ ಅಲ್ಲ, ನಮಗೆ ಸ್ಟೇಟ್ ಬ್ಯಾಂಕ್ ಅಲ್ಲ, ಪರಂಗಿಪೇಟೆನೇ ದೊಡ್ಡ ಮಾರುಕಟ್ಟೆ. ಕುರುಮೀನಿಗೆ ಎಷ್ಟು ಕೆಜಿಗೆ?
ನೋಡಿ ನೋಡಿ, ಮೊಟ್ಟೆ.
ಕುರುಮೀನು. ಆ ಭೂತೆಯಲ್ಲಿ ಎಲ್ಲದರಲ್ಲಿ ಮೊಟ್ಟೆ ಉಂಟಂತೆ. ಹೊಟ್ಟೆಯಿಂದ ಹೊರಗೆ ಬಂದಿದೆ ಮೊಟ್ಟೆ. ಭೂತ ಎಷ್ಟು ಕೆಜಿಗೆ? ಬಲ್ಲ ಸರ್, ಬಲ್ಲ ಚೆನ್ನ. 250. ದೊಡ್ಡ ನಂಗು ಉಂಟು.
ಒಟ್ಟು ನಂಗುಂಟು, ನಂಗುಂಟು, ಎಲ್ಲ ಇದೆ. ಅದೇ 600.
600 ಕೆಜಿ?
ನಿಮಗೆ 550, 550.
ಗಾಯ್ಸ್, ತೇಡೆ ಉಂಟು ನೋಡಿ.
ಒಳ್ಳೆ ರೊಟ್ಟಬಾಜಿ ಉಂಟು, ಒಳ್ಳೆ ದೊಡ್ಡ ಕೊಟ್ಟೆ ಉಂಟು.
ಅದೇ ನಮ್ಮ ಕೋವಿಯೇ. ಇದೆಂತ ಮೀನು?
ಅದು ರಡ್ಮಾಂಚ್.
ಹ?
ರಡ್ಮಾಂಚ್, ರಡ್ಮಾಂಚ್.
ರಡ್ಡು ಮಾಂಜ ಅಂತೆ. ಇದೆಷ್ಟು ಕೆಜಿಗೆ?
200 ಅದು ಇದು.
250. ಇಲ್ಲ, 200.
ಇಷ್ಟೇ ಅಲ್ಲ, ಇನ್ನು ಆಚೆ ಕೂಡ ತುಂಬ ಮೀನು ಇತ್ತು. ನಾವಿಲ್ಲಿ ತಗೊಳ್ಳುವಲ್ಲಿ ಮಾತ್ರ ನಿಂತಿದ್ದೇವೆ. ಸುಮ್ಮನೆ ಅಲ್ಲಿಗೆಲ್ಲ ಯಾಕೆ ಹೋಗುದು ಅಂತ. ಅಲ್ಲಿ ಸಣ್ಣ ಸಣ್ಣ ಜಿಂಜಿ ಎಲ್ಲ ಕಾಣ್ತಿತ್ತು. ಇಲ್ಲಿ ಕೂಡ ತುಂಬ ಮೀನಿತ್ತು. ದೊಡ್ಡ ದೊಡ್ಡದು ಬೂತಾಯಿ, ಇದು ಕೊಡ್ಡೆ ಇತ್ತು, ಹಾಗೆಯೇ ಬೂತಾಯಿ ಇತ್ತು. ಬೂತಾಯಿ ಇವತ್ತು ಕೆಜಿಗೆ 320. ಮತ್ತು
ಇದು ನೋಡಿ ತೇಡೆ ಮೀನು. ತೇಡೆ ಮೀನಲ್ಲಿ ಕೂಡ ಬೇರೆ ಬೇರೆ ಜಾತಿ ಉಂಟಾಯ್ತಾ. ಕುರೆ ತೇಡೆ ಅಂತ ಹೇಳ್ತೇವೆ ನಾವು ತುಳುವಲ್ಲಿ. ಇದು ನೋಡಿ ಅಂತ, ಇದೊಂಥರ ಬೇರೆ ಟೈಪ್ ಇದೆ ತೇಡೆ. ಇದು ಟೇಸ್ಟ್ ಅಂತಲ್ಲ. ಇದೆಂತ ತೇಡೆ? ಇದು ಗಲಾಯಿ ತೇಡೆ ಅಂತೆ ನೋಡಿ.
ಕೊಂಗಲ್ ಸಾರೆ.
ಅದು ಕೊಟ್ಟೆ ಅಲ್ಲ.
ಬೂತಾಯಿ 320, ಮತ್ತು ಎಲ್ಲ ಆಲ್ಮೋಸ್ಟ್ 200ರ ರೇಂಜಲ್ಲಿತ್ತು. 220, 250, 280 ಅಂತ. ಅದು ದೊಡ್ಡ ಮಾಂಜಿ ಇತ್ತಲ್ಲ, ಮಾಂಜಿಗೆ ಮಾತ್ರ 600 ಇತ್ತು. ಹಾಗೆಯೇ ಅದೊಂದು ದೊಡ್ಡ ಮೀನಿತ್ತು, ಅದು 600 700 ಏನೋ ಇತ್ತು. ಮತ್ತು ಇದು ನಂಗೆಲ್ಲ 240 ಏನೋ ಇತ್ತು. ಹಾಗೆ ಮತ್ತು ಮರುವ ಇತ್ತು, ಮತ್ತು ಎಂತ ಇಷ್ಟು ಮೀನಿತ್ತು. ಆ ಬಂಗುಡೆ ಕೂಡ ಇತ್ತು. ಹಾಗೆ ಸಣ್ಣ ಸಣ್ಣ ಮೀನುಂಟಲ್ಲ, ಕೊಲ್ಲತ್ತರು, ಅದು ಕೂಡ ಇತ್ತು. ಅದಕ್ಕೆ ಕಡಿಮೆ, 150 ಏನೋ ಇತ್ತು. ಮತ್ತು ಇದರಲ್ಲಿ ಉಂಟಲ್ಲ, ಎಲ್ಲ ಮೀನಿಗಿಂತಲೂ ಈ ಬಂಗುಡೆ ಬೂತಾಯಿ ಉಂಟಲ್ಲ, ಈಗ ಮೊಟ್ಟೆ ಬರ್ತದೆ, ಆ ಮೊಟ್ಟೆ ಇರುವ ಮೀನುಂಟಲ್ಲ ಟೇಸ್ಟ್. ಹಾಗೆಯೇ ನಂಗು ಕೂಡ ಮೊಟ್ಟೆದು ನಂಗು ಅಂತ ಹೇಳ್ತಿದ್ರು ಅದು. ಮತ್ತು ಈಗ ಎಲ್ಲ ಫ್ರೆಶ್ ಮೀನು ಅಲ್ಲಲ್ಲ, ಕ್ಯಾಂಡಿ ಮೀನು ಬರುದು. ಹಾಗೆ ಮಾಂಜಿ ಮತ್ತು ತೇಡೆ ಎಲ್ಲ, ಅದೆಲ್ಲ ಹಾಳಾದರೆ ಉಂಟಲ್ಲ, ಸ್ವಲ್ಪ ಹಾಳಾದರೆ ಅದು ತಿನ್ನಲಿಕ್ಕೆ ಸ್ವಲ್ಪ.